ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ಇರೋ ವಿಷಯ ಏನಂದರೆ, ನಮ್ಮ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಅಂದರೆ ಕಂಪ್ನಿ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಇಪ್ಪತ್ತೈದು ಜನ ಬೇಕಾಗಿದ್ದಾರೆ. ಫ್ಯಾಮಿಲಿ ಆದರೂ ಓಕೆ, ಫ್ರೆಂಡ್ಸ್ ಬ್ಯಾಚುಲರ್ ಆದರೂ ಓಕೆ. ನೋಡಿ, ಈ ಥರ ಕೆಲಸ ಮಾಡ್ಕೊಂಡು ಆರಾಮಾಗಿ ನೀರು, ತೋಟ ಮತ್ತು ಆಫೀಸಲ್ಲಿ ನೋಡ್ಕೊಳ್ಳೋಕ್ಕೆ ಇಪ್ಪತ್ತೈದು ಜನ ಬೇಕಾಗಿದ್ದಾರೆ. ಸ್ಯಾಲ್ರಿ ಬಂದು ಫ್ಯಾಮಿಲಿಗಾದರೆ ಇಪ್ಪತ್ತೈದು ಸಾವಿರ ಕೊಡ್ತಾರೆ, ಬ್ಯಾಚುಲರ್ ಆದರೆ ಹದಿನೆಂಟು ಸಾವಿರ ಕೊಡ್ತಾರೆ. ಊಟ ತಿಂಡಿ ಎಲ್ಲನೂ ಕೊಡ್ತಾರೆ. ಈ ಥರ ಇದು ಚಾಯ್ಸ್ ಬೆಳೆ ಅಂತ ಈ ಥರ ಕಟಾವು ಮಾಡೋದು, ಮತ್ತು ಅದಕ್ಕೆ ನೀರು ಹಾಕೋದು, ಡ್ರಿಪ್ ಹಾಕೋದು, ಗೊಬ್ಬರ ಹಾಕೋದು, ನೀರು ನೀರು ಕರೆಂಟು ಬಂದಾಗ ಇಲ್ಲಾಂದರೆ ಮೋಟ್ರ್ ಆನ್ ಮಾಡ್ಕೊಳ್ಳೋದು, ಈ ಥರ ನೋಡ್ಕೊಳ್ಳೋ ಕೆಲಸ ಇರ್ತದೆ. ಕೃಷಿ ಕೆಲಸ ಅಂದರೆ ಗೊತ್ತಲ್ಲ ನಿಮಗೆ, ಅಷ್ಟೇ ಕೆಲಸಗಳಿರ್ತವೆ. ಮಾಡ್ಕೊಂಡು ಹೋಗ್ಬೋದು, ಈಸಿಯಾಗಿರುತ್ತೆ. ಮತ್ತು ರೂಮ್ಗಳು ಕೊಡ್ತಾರೆ ನೋಡಿ. ಈ ಥರ ಇವಾಗ ಹೊಸ್ದಾಗಿ ಪ್ಲಾಟನ್ನೇ ಇದು ಇವಾಗ ಕೃಷಿ ಭೂಮಿ ಇದೊಂದು ಇಪ್ಪತ್ತೈದು ಎಕರೆ ಇವಾಗ ಪ್ಲಾಟಿನೇಷನ್ ಮಾಡ್ತಾಯಿರೋದು, ನಾಟಿ ಮಾಡ್ತಾಯಿರೋದು ರೋಜ್ಮೆರಿ. ಈ ಇದಕ್ಕೆ ಇವಾಗ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಈಗ ಒಂದು ಐದು ಫ್ಯಾಮಿಲಿ ಬೇಕು. ಅಲ್ಲೇ ರೂಮು, ಊಟ ತಿಂಡಿ ಎಲ್ಲ ಕೊಡ್ತಾರೆ. ಫ್ಯಾಮಿಲಿ ಆದರೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಯಾರು ಇದ್ದರೆ, ಇಲ್ಲ ನೀವಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಪಾಪ ಕೆಲಸ ಇಲ್ದೇ ಊರಲ್ಲಿ ಇದ್ದವ್ರು ಆಗಿರ್ಬೋದು, ಯಾನೆಕಲ್ಲು, ಜಿಗಣಿ, ಎಲೆಕ್ಟ್ರಾನ್ ಸಿಟಿ ಸೈಡ್ ಯಾರು ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಯಾವುದೇ ಊರಾದರೂ ಅವ್ರಿಗೆ ರೂಮ್ ಫೆಸಿಲಿಟಿ ಇದೆ, ಊಟ ತಿಂಡಿ ಎಲ್ಲನೂ ಕೊಡ್ತಾರೆ, ಮಾಡ್ಕೋಬೋದು ಮನೇಲೇ, ಅಲ್ಲೇ ರೂಮ್ ಕೊಡ್ತಾರೆ. ಆದ್ದರಿಂದ ನಿಮಗೆ ಫೆಸಿಲಿಟಿ ಚೆನ್ನಾಗಿದೆ. ಯಾರು ಇದ್ದರೆ ಆಸಕ್ತಿಯಾಗಿ ಕೆಲಸ ಮಾಡೋ ಅಂಥ ವ್ಯಕ್ತಿಗಳಿದ್ದರೆ ಸುಮ್ಮ ಸುಮ್ಮನೆ ಫೋನ್ ಮಾಡೋಕ್ಕೆ ಹೋಗ್ಬೇಡಿ. ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರು, ಕೆಲಸ ಇಲ್ದೇ ಊರಲ್ಲಿ ಅದು ಇದು ಕೆಲಸ ಮಾಡ್ಕೊಂಡಿರೋರು ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ. ಮತ್ತು ಕೆಲಸ ಇರೋರಿಗೆ, ಕೆಲಸ ಇಲ್ಲದೇ ಇರೋರಿಗೆ ಉಪಯೋಗ ಆಗುತ್ತೆ. ಸುಮ್ಮ ಸುಮ್ಮನೆ ವಿಡಿಯೋ ಮಾಡ್ತಾಯಿಲ್ಲ, ಮಾಹಿತಿ ಕಲೆ ಹಾಕಿ ನಾನು ನಿಮಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಕಾಂಟ್ಯಾಕ್ಟ್ ಮಾಡಿ, ಫೋನ್ ನಂಬರು ಹಾಕ್ತೀನಿ ಮೇಲ್ಗಡೆ ಡಿ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇರುತ್ತೆ. ಹೀಗೆ ನೋಡ್ತಾಯಿರಿ ವಿಡಿಯೋಗಳನ್ನ, ಶೇರ್ ಮಾಡಿ ಆದಷ್ಟು ಎಲ್ಲರಿಗೂ ಹೆಲ್ಪ್ ಹೆಲ್ಪ್ಫುಲ್ ವಿಡಿಯೋ. ಹೀಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ, ಶೇರ್ ಮಾಡಿ, ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಬನ್ನಿ ಬೇಗ ತಕ್ಷಣ ಜಾಯ್ನ್ ಆಗಿ, ನಿಮಗೆ ತುಂಬ ಅನುಕೂಲ ಇದೆ, ಮಾಡ್ಕೊಂಡು ಹೋಗ್ಬೋದು. ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಓಕೆ, ವಿಡಿಯೋ ನೋಡಿದ್ದಕ್ಕೆ thank you.
ಹಾಯ್ ಫ್ರೆಂಡ್ಸ್, ಬೇಗ ಬೇಗ ಬಂದು ಯಾರು ಇದ್ದರೆ ನಿಮ್ಮ ಕಡೆಯವರು ಜಾಯ್ನ್ ಆಗಿ. ನೋಡಿ, ಇದು ಹೊಸ್ದಾಗಿ ರೋಜ್ಮೇರಿ ಹಾಕಿರೋದು ನಾಟಿ. ಇದೆಲ್ಲ ನೋಡ್ಕೊಬೇಕು, ನೀರು ಹಾಕಬೇಕು. ಈ ಎಲ್ಲ ಕೆಲಸ ಇರ್ತವೆ. ರೈತರ ಕೆಲಸ ಅಂದರೆ ಗೊತ್ತಲ್ಲ ನಿಮಗೆ, ಇರ್ತವೆ. ಆದಷ್ಟು ನಿಮ್ಗೆ ಆದಷ್ಟು ರೆಸ್ಟು ಇರ್ತದೆ. ಯಾರು ಇದ್ದರೆ ನಿಮ್ಮ ಫ್ರೆಂಡ್ಸಲ್ಲಿ, ಫ್ಯಾಮಿಲಿಯಲ್ಲಿ ಯಾರು ಇದ್ದರೆ ಕಳಿಸ್ಕೊಡಿ. ಅಲ್ಲಿ ನಂಬರ್ ಹಾಕಿರೋ ನಂಬರ್ಗೆ ಫೋನ್ ಮಾಡಿ, ಫೋನ್ ರಿಸೀವ್ ಮಾಡ್ತೀನಿ. ಸುಮ್ಮ ಸುಮ್ಮನೆ ಮಾಡೋಕೆ ಹೋಗ್ಬೇಡಿ. ಯಾರು ಕೆಲಸ ಮಾಡ್ತೀನಿ ಅನ್ನೋ ಜನಗಳಿದ್ದರೆ ಕಳಿಸ್ಕೊಡಿ. ಆವಾಗ ನಾವು ಫೋನ್ ರಿಸೀವ್ ಮಾಡ್ತೀವಿ ಮತ್ತು ಏನು ಎತ್ತ ಅಂತೆಲ್ಲ ಮಾಹಿತಿ ಕೊಡ್ತೀವಿ, ಸರಿನಾ? ನೋಡು, ಹೊಸ್ದಾಗಿ ಇಪ್ಪತ್ತೈದು ಎಕರೆಯಲ್ಲಿ ನಾಟಿ ನಟ್ಟಿರೋದು ಇದು ರೋಜ್ಮೆರಿ. ಈ ಫಾರ್ಮ್ ನೋಡೋಕ್ಕೆ ನೋಡ್ಕೊಳ್ಳೋಕ್ಕೆ ಐದು ಫ್ಯಾಮಿಲಿ ಬೇಕು. ಅಲ್ಲಿ ಕಾಣಿಸ್ತಾ ಇದ್ದಾವಲ್ಲ, ಅಲ್ಲೇ ರೂಮ್ ಇದೆ, ರೂಮು ಕೊಡ್ತಾರೆ. ಯಾರು ಇದ್ದರೆ ಆದಷ್ಟು ಬೇಗ ಕಳಿಸ್ಕೊಡಿ, ಬೇಗ ಜಾಯ್ನ್ ಆಗ್ತಾರೆ. ನಿಮ್ಮ ಫ್ಯಾಮಿಲಿಯಲ್ಲಿ, ಫ್ರೆಂಡ್ಸಿ ಫ್ರೆಂಡ್ಸಲ್ಲಿ ಮತ್ತು ಯಾರು ಕೆಲಸ ಇಲ್ದೇ ಇರ್ತಾರೆ ಅಂಥವ್ರಿಗೆ ಶೇರ್ ಮಾಡಿ, ಪಾಪ ಯೂಸ್ ಆಗುತ್ತೆ. ತುಂಬ ಜನಗಳು ಇರ್ತಾರೆ ಊರಲ್ಲೆಲ್ಲವ, ಕಳಿಸ್ಕೊಡಿ. ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬಂದು ಜಾಯ್ನ್ ಆಗಿ. ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಫ್ಯಾಮಿಲಿಗಾದರೆ, ಬ್ಯಾಚುಲರ್ ಆದರೆ ಹದಿನೆಂಟು ಸಾವಿರ ಸ್ಯಾಲ್ರಿ, ಊಟ ತಿಂಡಿ ಫ್ರೀ, ರೂಮ್ ಫ್ರೀ. ಈ ಥರ ಡ್ರಿಪ್ ಲೈನ್ಗಳೆಲ್ಲ ಹಾಕ್ಕೊಳ್ಳೋದು ಕೆಲಸಗಳು ಗೊತ್ತಲ್ಲ. ಡ್ರಿಪ್ ಲೈನ್ ಹಾಕೋದು, ಕಟಾವು ಮಾಡೋದು, ವಾಟ್ರ್ ಬಿಡೋದು, ಸಸಿಗಳು ನೆಡೋದು, ಈ ಥರ ಇರ್ತವೆ. ಆದಷ್ಟು ಬೇಗ ಯಾರ್ಯಾರು ಬೇಗ ಬಂದು ಜಾಯ್ನ್ ಆಗ್ತೀರೋ ಅಂಥವ್ರಿಗೆ ಬೇಗ ಕೆಲಸ ಸಿಗುತ್ತೆ. ಬೇಗ ಬೇಗ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರೂ ಬೇಗ ಬನ್ನಿ, ಜಾಯ್ನ್ ಆಗಿ ಮತ್ತು ಶೇರ್ ಮಾಡಿ ಆದಷ್ಟು ಫ್ರೆಂಡ್ಸ್ಗಳಿಗೆ. ಹಾಗೆ ವಿಡಿಯೋ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.